ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ಐನೂರ ಹದಿನೈದನೆಯ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ Dasarahalli ಕ್ಷೇತ್ರದಲ್ಲಿ, ಅದರಲ್ಲೂ ನಮ್ಮ ಶೆಟ್ಟಳ್ಳಿ ವಾರ್ಡಲ್ಲಿ, ಅದರಲ್ಲೂ ಅಬ್ಬಿಗೇರಿಯಲ್ಲಿ ಇವತ್ತಿನ ದಿವಸ ನಾವು ಬೃಹತ್ತಾದಂಥ ಒಂದು ನಮ್ಮ ಕೆಂಪೇಗೌಡರ ಒಂದು ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಕೂಡ ಆ ಕೆಂಪೇಗೌಡರ ಒಂದು ಆಶೀರ್ವಾದವನ್ನು ಕೊಡಿಸುವಂಥ ಕೆಲಸ ನಾನು ಇಲ್ಲಿ ಕಾರ್ಪೊರೇಟರ್ ಆಗಿದ್ದಂಥ ಸಮಯದಲ್ಲಿ ನಮ್ಮ ಬಿ ಬಿ ಎಂ ಪಿ ಸಹಾಯದಿಂದ ಇವತ್ತಿನ ದಿವಸ ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಪ್ರತಿಮೆ ಇವತ್ತಿನ ದಿವಸ ಇಡೀ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊತ್ತ ಮೊದಲನೇದು ಅಂತಂದರೆ ದೊಡ್ಡದು, ಇದಕ್ಕಿಂತ ದೊಡ್ಡದು ಅಂತಂದರೆ ಏರ್ಪೋರ್ಟಲ್ಲಿ ನಾವು ನೋಡ್ಬೋದು. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನಾವು ಈ ಈ ಥರ ಪ್ರತಿಮೆಯನ್ನು ನೋಡ್ಬೋದು. ಇದು ಬಿಟ್ಟರೆ ಎಲ್ಲೂ ಇಲ್ಲ. ಇದೇ ನಮ್ಮ Dasarahalli ಕ್ಷೇತ್ರದಲ್ಲಿ, ನಮ್ಮ ಶೆಟ್ಟಳ್ಳಿ ವಾರ್ಡಲ್ಲಿ, ಅದರ ಅಬ್ಬಿಗೇರಿಯಲ್ಲಿ ಇವತ್ತು ದಿವಸ ನಿರ್ಮಾಣ ಮಾಡಿದ್ದೀವಿ. ಆ ಒಂದು ನಿರ್ಮಾಣ ಮಾಡುವಂತಹ ಒಂದು ಅದೃಷ್ಟ ನಮ್ಮ ಒಂದು ಜನತೆಗೆ, ಅಂದರೆ ನಮ್ಮ ಅಬ್ಬಿಗೆರೆಯ ಜನತೆಗೆ ಸಿಕ್ಕಿರೋದು, ಅದರಲ್ಲೂ ಶೆಟ್ಟಳ್ಳಿ ವಾರ್ಡ್ ಜನತೆಗೆ ಸಿಕ್ಕಿರೋದು ನಾವು ಅದೃಷ್ಟ ಅಂತ ಹೇಳುವಂತ ಇಷ್ಟಪಡ್ತೀನಿ. ಯಾಕೆಂತಂದರೆ ಕೆಂಪೇಗೌಡರು ಇವತ್ತೇನಾದರೂ ಬೆಂಗಳೂರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದೆ ಅಂತಂದರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ ಅಂತಂದರೆ ಅದು ಕೆಂಪೇಗೌಡರ ಕಾರಣ. ಯಾಕೆಂದರೆ ಕೆಂಪೇಗೌಡರು ಮಾಡಿರುವಂತಹ ಕೆಲಸ ಇವತ್ತಿನ ದಿವಸ ಇಡೀ ಪ್ರಪಂಚದಲ್ಲಿ ತಿರುಗಿ ನೋಡುವಂಥ ಕೆಲಸವಂತೂ ಮಾಡಿದ್ದಾರೆ. ಬೃಹತ್ತಾದ ಒಂದು ಅವತ್ತಿನ ದಿವಸನಿಗೆ ಬೃಹತ್ತಾದಂತಹ ಒಂದು ನಗರವನ್ನು ಕಟ್ಟಿರೋಂಥ ಒಂದು ಯಲಹಂಕದಿಂದ ಹಿಡ್ಕೊಂಡು ಮಾಗಡಿವರೆಗೂ, ಇವತ್ತು ಯಲಹಂಕದಿಂದ ಮಾಗಡಿ ಅನ್ನೋದು ಬಿಟ್ಬಿಟ್ಟು ಅದಕ್ಕಿಂತ ಹತ್ತು ಹದಿನೈದು ಕಿಲೋಮೀಟರ್ ಆಚೆ ಕೂಡ ಈ ಒಂದು ಬೆಂಗಳೂರು ಅನ್ನುವಂಥದ್ದನ್ನು ಅಷ್ಟು ದೊಡ್ಡದಾಗಿ ಇವತ್ತು ದಿವಸ ಬೆಳೆದ್ಕೊಂಡು ಹೋಗ್ಬಿಟ್ಟಿದೆ. ಯಾಕೆಂತಂದರೆ ಅವತ್ತೇ ಏನು ಐನೂರು ಹದಿನೈದು ವರ್ಷ ಐನೂರು ವರ್ಷಗಳ ಹಿಂದೆನೇ ಇವರು ನಮ್ಮ ಕೆಂಪೇಗೌಡರು ಒಂದು ಯಾರ್ಯಾರಿಗೆ ಅವರ ವೃತ್ತಿ ಸಮೇತವಾಗಿ ಅವನ ವೃತ್ತಿ ಪೂರಕವಾಗಿ ಅವರವರ ನಗರಗಳನ್ನು ಒಂದು ಪೇಟೆಗಳನ್ನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಉದಾಹರಣೆಗೆ ನಗರದ ಪೇಟೆ ಇರ್ಬೋದು, ಕುಂಬಾರಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ಈ ರೀತಿಯಾಗಿ ಯಾವ್ಯಾವ ಯಾರ್ಯಾರು ಕಸುಬು ಮಾಡ್ತಾರೆ ಆ ರೀತಿಯಾದಂಥ ಕಸುಬನ್ನು ಇವತ್ತಿನ ದಿವಸ ಮಾಡ್ಕೊಂಡೇ ಹೋಗಿದ್ದಾರೆ. ಅಂತಹ ಕಸುಬುದಾರಿಕೆ ಆವತ್ತಿನ ದಿವಸನೇ ಇಂತಹ ಕಸುಬುದಾರಿಕೆ ಉಳ್ಳ ವ್ಯಕ್ತಿ ಅಂತಂದರೆ ನಮ್ಮ ಕೆಂಪೇಗೌಡರು. ಅವರ ಒಂದು ಜನ್ಮದಿನ ಆಚರಿಸ್ತಾ ಇರೋದು ನಮಗೆಲ್ಲ ಒಂಥರ ಖುಷಿ ತರುವಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಮಗೆ ನಮಗೆ ಕೆಂಪೇಗೌಡರು ಅಂದಿದ ತಕ್ಷಣ ನಾವು ಎಲ್ಲೋ ಒಂದು ಕಡೆ ಅವರ ವಂಶಸ್ಥರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ, ಅವರ ಒಂದು ಕುಲಸ್ಥರು ಅಂತ ಹೇಳ್ಕೊಳ್ಳೋದಕ್ಕೂ ನಮಗೂ ಒಂಥರ ಹೆಮ್ಮೆ. ಇಡೀ ಅಬ್ಬಿಗೆರೆಯ ಎಲ್ಲರಿಗೂ ಕೂಡ, ನಮ್ಮ ಕುಲ ಬಾಂಧವರಿಗೆ ಎಲ್ರಿಗೂ ಕೂಡ ಒಂಥರ ಹೆಮ್ಮೆ ಅನ್ನಿಸ್ತದೆ. ಯಾಕೆಂತಂದರೆ ಕೆಂಪೇಗೌಡರ ಒಂದು ನೆರಳಲ್ಲಿ ಇವತ್ತಿನ ದಿವಸ ನಾವೆಲ್ಲ ಬಾಳ್ತಾ ಇದ್ದೀವಿ ಅನ್ನುವಂಥ ಮಾತು. ಅದರಿಂದ ಕೆಂಪೇಗೌಡರನ್ನ ನಾವು ಎಷ್ಟು ಹೊಗಳೋದು ಕೂಡ ಸಾಲದು. ಪ್ರತಿ ವರ್ಷವೂ ಕೂಡ ನಮ್ಮ ಬೆಂಗಳೂರಿನ ನಮ್ಮ ಏನು ಸರ್ಕಾರ ಜೂನ್ ಇಪ್ಪತ್ತೇಳನೇ ತಾರೀಕು ಈ ಒಂದು ಆಚರಣೆಯನ್ನು ಭಾಳ ವಿಜೃಂಭಣೆಯಿಂದ, ಅಂದರೆ ಅವರ ಒಂದು ಜನ್ಮ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಭಾಳ ಖುಷಿ ತರುವಂಥ ವಿಚಾರ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ನೆರಳಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಅವರ ಆಶೀರ್ವಾದ, ಅವರ ಒಂದು ನೀತಿ ಸಂಹಿತೆ ಅವತ್ತು ಯಾವ ರೀತಿಯಾಗಿತ್ತು, ನೀತಿ ಯಾವ ರೀತಿಯಾಗಿ ಅವರ ತೋರಿಸ್ಕೊಂಡು ಹೋಗ್ತಾಯಿದ್ರು, ಅದನ್ನು ಇವತ್ತಿನ ದಿವಸ ಪಾಲಿಸ್ಕೊಂಡ್ ಬರ್ತಾರೆ. ಅಂದರೆ ಐನೂರು ವರ್ಷಗಳ ಹಿಂದೆಯೇ ಅವರ ಒಂದು ರಾಜ್ಯ ಆಡಳಿತ ಆ ರೀತಿಯಾಗಿತ್ತು ಅನ್ನುವಂಥದ್ದನ್ನು ನಾವು ಇವತ್ತಿಗೂ ಕೂಡ ಅವರ ಒಂದು ಇದರಲ್ಲೇ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಅವರ ರಾಜ್ಯಭಾರ ಯಾವ ರೀತಿ ಅನ್ನೋದು ತಿಳ್ಕೊಬೋದು. ಅದರಿಂದ ನಾವೆಲ್ಲರಿಗೂ ಎಲ್ಲೋ ಒಂದು ಕಡೆ ಖುಷಿ ಆಗ್ತಾ ಇದೆ. ನಾವು ಅವರ ಒಂದು ಜಯಂತ್ಯೋತ್ಸವನ ಪ್ರತಿ ವರ್ಷವೂ ಇದೇ ರೀತಿಯಾಗಿ ಮಾಡುವಂಥ ಕೆಲಸವನ್ನು ನಾವು ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ತೀವಿ. ಯಾಕೆಂತಂದರೆ ಇವಾಗ ಯಾರಾದರೂ ಇವಾಗ ಈಗ ಹುಟ್ಟುವಂಥ ಮಕ್ಕಳಿಗೂ ಕೂಡ ನಾವು ತಿಳಿಸು ಹೇಳುವಂಥ ಕೆಲಸ ಮಾಡಬೇಕು. ಯಾಕೆಂದರೆ ಇದು ಬೃಹತ್ತಾದ ಒಂದು ಪ್ರತಿಮೆ ನೋಡಿದ ತಕ್ಷಣ ಏನಿದು, ಯಾರೋ ಕೂತಿದ್ದಾರೆ, ಕುದುರೆ ಮೇಲೆ ಕೂತಿದ್ದಾರೆ ಅನ್ನುವಂಥ ಮಾತು ಬರ್ಬಾರ್ದು. ಅದು ನೋಡಿದ ತಕ್ಷಣ ಚಿಕ್ಕ ಚಿಕ್ಕ ಮಕ್ಕಳು ಕೆಲ ಕೆಂಪೇಗೌಡರು, ಇವರು ಕೆ ಕೆಂಪೇಗೌಡರು ನಮ್ಮ ಬೆಂಗಳೂರನ್ನು ಕಟ್ಟಿದಂಥ ವ್ಯಕ್ತಿ ಅನ್ನುವಂಥದ್ದನ್ನ ಮಕ್ಕಳಿಗೂ ಕೂಡ ತಿಳಿಸಿ ಹೇಳುವಂಥ ಕೆಲಸ ನಾವು ಇವತ್ತಿನ ದಿವಸ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥ ಕೆಲಸ ಇದೆ. ಯಾಕೆಂದರೆ ಪಠ್ಯಪುಸ್ತಕದಲ್ಲಿದೆ, ಆದರೆ ಅದೇ ಪಠ್ಯಪುಸ್ತಕದಲ್ಲಿ ಇವತ್ತಿನ ದಿವಸ ಇಂಥ ಪ್ರತಿಮೆ ನೋಡಿದ ತಕ್ಷಣ ಮಕ್ಕಳಿಗೆ ಗೊತ್ತಾಗಬೇಕು, ಹೌದು ಕೆಂಪೇಗೌಡರು ನಮ್ಮ ಬೆಂಗಳೂರು ಕಟ್ಟಿದಂಥ ವ್ಯಕ್ತಿ, ಅವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಬರ್ತಾ ನಮಸ್ಕಾರ ಮಾಡ್ಕೊಳ್ಳುವಂಥ, ಅಂದರೆ ಅವರಿಗೆ ವಂದನೆ ಸಲ್ಲಿಸುವಂತಹ ಕೆಲಸ ಕೂಡ ನಮ್ಮ ಮಕ್ಕಳೆಲ್ಲ ಮಾಡ್ತಾರೆ ಅನ್ನುವಂಥ ಮಾತು ಮಾಡೋದಕ್ಕೆ ನಾವೆಲ್ಲರೂ ಭಾಜನರಾಗಬೇಕು, ತೋರಿಸ್ಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ, ನಮಗೂ ಒಂದು ಅವಕಾಶ ಸಿಕ್ಕಿದೆ. ಪ್ರತಿ ವರ್ಷವೂ ಕೂಡ ಅವರ ಒಂದು ಜಯಂತಿನ ನಾವು ಪ್ರತಿ ವರ್ಷವೂ ಆಚರಿಸ್ತಾ ಇರೋದು ನಮಗೆಲ್ಲ ಒಂದು ಸೌಭಾಗ್ಯ. ಹಾಗೆಯೇ ಹಾಗೆಯೇ ನಮ್ಮೆಲ್ಲ ಅಬ್ಬಿಗೆರೆ ಜನತೆ, ನಮ್ಮ ಶೆಟ್ಟಳ್ಳಿ ವಾರ್ಡು ಕಮ್ಮಗೊಂಡಳ್ಳಿ ಇರ್ಬೋದು, ನಮ್ಮ ಲಕ್ಷ್ಮೀಪುರ ಇರ್ಬೋದು, ಸೊ ಶೆಟ್ಟೆ ಇದು ನಮ್ಮ ಕೆರೆಗುಡದಳ್ಳಿ ಇರ್ಬೋದು, ಬಾಣಾವರ ಇರ್ಬೋದು, ಸುತ್ತಮುತ್ತ ಏನು ಸುಮಾರು ಹದಿನೈದು ಕಿಲೋಮೀಟ್ರ್ ನಮ್ಮ ಸುತ್ತಳತೆ ಏನಿದೆ ಅಲ್ಲಿವರೆಗೂ ಕೂಡ ಈ ಒಂದು ಕೀರ್ತಿ ಹಬ್ಬಿದೆ ನಮ್ಮ ಒಂದು ಅಬ್ಬಿಗೆರೆಯ ಒಂದು ಪ್ರತಿಮೆ. ಅದರಿಂದ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬಂದು ಇವತ್ತಿನ ದಿವಸ ಅವರ ಒಂದು ನಾಮಸ್ಮರಣೆಯನ್ನು ಮಾಡ್ಕೊಂಡು ಹೋಗ್ತಾರೆ, ಅವರಿಗೆ ಒಂದು ನಮಸ್ಕಾರವನ್ನು ಹೇಳುವಂಥ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ನಗರದಲ್ಲಿ ಹಲವಾರು ಕಡೆ ಕೆಂಪೇಗೌಡ ಪುತ್ಥಳಿ ನಾವು ನೋಡಿರ್ತೀವಿ, ಹಲವಾರು ಕಡೆ ನೋಡಿರ್ತೀವಿ.
ನಮಸ್ಕಾರ.
ಅದರಲ್ಲಿ ಈ ಒಂದು ಪುತ್ಥಳಿಯಲ್ಲಿ ತುಂಬಾ ವಿಶೇಷವಾದಂಥ ಒಂದು ಕಳೆ ಇದೆ ಮತ್ತು ತಯಾರಿ ಕೂಡ ತುಂಬಾ ಅದ್ಭುತವಾಗಿದೆ ಅಂತ ಸಾರ್ವಜನಿಕರ ಮಾತಿದೆ. ಸೊ ಇದು ತಯಾರಿ ಮಾಡ್ಬೇಕಾದ್ರೆ ತಮ್ಮ ಒಂದು ಯೋಜನೆ ಈ ಥರ ಇರಬೇಕು, ಆ ಥರ ಯಾವ ರೀತಿ ಇತ್ತು ಸರ್?
ಹೌದು, ನೀವು ಹೇಳ್ತಾ ಇರೋದು ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆ ಅಂತಂದರೆ ನಾವು ಬೆಂಗಳೂರು ನಾವು ನಾನು ಕಾರ್ಪೊರೇಟರ್ ಆದ ಸಮಯದಲ್ಲಿ ನಾವು ಅವತ್ತೇ ನಾನು ಗೆದ್ದಂಥ ಸಮಯದಲ್ಲಿ ನಾವು ಅವತ್ತೇ ಯೋಚನೆ ಮಾಡಿದ್ವಿ, ಈ ಸುತ್ತಮುತ್ತ ಎಲ್ಲೂ ಕೂಡ ಕೆಂಪೇಗೌಡರ ಒಂದು ಪ್ರತಿಮೆ ಇಲ್ಲ. ಆ ಕೆಂಪೇಗೌಡರ ಪ್ರತಿಮೆನ ಇಲ್ಲಿ ಸ್ಥಾಪನೆ ಮಾಡಬೇಕು, ಪ್ರತಿ ನಮ್ಮ ಬೆಂಗಳೂರಿನ ನಿರ್ಮಾತರಿಗೆ ಅವ್ರಿಗೆ ತೋರಿಸುವಂಥ ಕೆಲಸ ನಾವು ಮಾಡಬೇಕು, ಜನರಿಗೆ ಇವರೇ ಬೆಂಗಳೂರನ್ನ ಕಟ್ಟಿದಂಥವ್ರು ಅಂತ ತೋರಿಸ್ಬೇಕು, ಮಕ್ಕಳಿಗೆ ಈಗಿನ ಕಾಲದ ಮಕ್ಕಳಿಗೆ ತೋರಿಸ್ಬೇಕು ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಸುಮಾರು ಕಡೆ ಎಲ್ಲ ಸುತ್ತಾಕಿದ್ವಿ. ಎಲ್ಲೂ ಕೂಡ ನಮಗೆ ಮನೋ ಒಂದು ನಮಗೆ ನಮಗೆ ಮನಸ್ಸಿಗೆ ಇಡಿಸುವಂತಹ ಒಂದು ಪ್ರತಿಮೆ ಎಲ್ಲೂ ಕಾಣ್ಬರಲಿಲ್ಲ. ಯಾಕೆಂದರೆ ನಮ್ಮ ಮನಸ್ಸಲ್ಲಿ ಇದ್ದಿದ್ದಂಥ ಪ್ರತಿಮೆನೇ ಬೇರೆ. ಇಲ್ಲಿ ನಮಗೆಲ್ಲ ನೋಡ್ತಾ ಇದೆಯಲ್ಲ, ಎಲ್ಲೋ ಒಂದು ಕಡೆ ಅಂದರೆ ಸುಮಾರು ಐದು ಅಡಿ ಆರು ಅಡಿ ಇರ್ಬೋದು, ಒಂದು ಏಳು ಅಡಿ ಎಂಟು ಅಡಿ, ಜಾಸ್ತಿ ಅಂದರೆ ಹತ್ತು ಅಡಿವರೆಗೂ ನಿಂತಿದೆ. ನಮ್ಮ ಈವನ್ ನಮ್ಮ ಕಾರ್ಪೊರೇಷನ್ನು ಏನು ಬೆಂಗಳೂರಿನ ನಗರಸಭೆ, ನಮ್ಮ ನಗರಸಭೆ ಏನಿದೆ ಅಲ್ಲ ಕಾರ್ಪೊರೇಷನ್ ಏನಿದೆ ಅಲ್ಲೂ ಕೂಡ ಈ ಥರ ಒಂದು ಪ್ರತಿಮೆನ ನಾವು ಕಾಣೋಕ್ಕೆ ಸಾಧ್ಯ ಇಲ್ಲ. ಅಲ್ಲೂ ಕೂಡ ಒಂದು ಹತ್ತರಿಂದ ಹನ್ನೆರಡು ಅಡಿ ಹೈಟ್ ಮಾತ್ರನೇ ಇದೆ. ನನಗೆ ನಮ್ಮ ಕುಟುಂಬದವರೆಲ್ಲರಿಗೂ ಕೂಡ ಅನ್ನಿಸ್ತು, ಯಾರೂ ಕೂಡ ಇಂತಹ ಒಂದು ಕಟ್ಟದೇ ಇರೋಂಥ ಅಂದ್ರೆ ಅಂದರೆ ಇಂತಹ ಪ್ರತಿಮೆ ಯಾರೂ ಮಾಡಿರ್ಬೋದು, ಆ ಥರ ಒಂದು ಪ್ರತಿಮೆ ಮಾಡೋಣ ಅನ್ನುವಂಥ ಮಾತನ್ನು ನಮ್ಮಲ್ಲೆಲ್ಲ ಕೂತ್ಕೊಂಡು ನಾವು ಸಭೆ ಮಾಡಿದಾಗ, ನಾವು ಶೆಟ್ಟಳ್ಳಿ ವಾರ್ಡರೆಲ್ಲ ಕೂತ್ಕೊಂಡು ಎಲ್ಲ ಲೀಡರ್ಸು ಕೂತ್ಕೊಂಡು ಮ ಸಭೆ ಮಾಡಿದಾಗ ಅವರು ಒಬ್ಬೊಬ್ಬರು ಒಂದೊಂದು ಐಡಿಯಾ ಕೊಟ್ಟರು. ಅದರಲ್ಲಿ ನಮಗೆ ಮಾಗಡಿ ರೋಡಲ್ಲಿ ಇರುವಂತಹ ಒಬ್ಬ ಕೆತ್ತನೆ ಮಾಡುವಂಥ ಕಸುಬ್ದಾರ ಅಲ್ಲಿ ಇಟ್ಕೊಂಡು ಸುಮಾರು ಇದನ್ನು ಮಾಡೋದಕ್ಕೆ ನಾಲ್ಕರಿಂದ ಐದು ತಿಂಗಳು ಟೈಮ್ ತೊಗೊಂಡಿದ್ದಾರೆ ಅವರು.
ವಿಶೇಷವಾದ ಕಾಳಜಿ ಇಟ್ಕೊಂಡು
ತೊಗೊಂಡು ಇಂತಹ ಒಂದು ಇದೇ ರೀತಿಯಾಗಿ ಪ್ರತಿಮೆ ಬರಬೇಕು ಅಂತ ನಾವು ಕೂಡ ಅವ್ರನ್ನ ತೋರಿಸಿ ಇದೆಲ್ಲ ಮಾಡಿ ತದನಂತರ ಅಲ್ಲಿಂದ ಎತ್ಕೊಂಬರೋಕ್ಕೆ ಭಾಳ ಕಷ್ಟ ಆಯಿತು. ಅದನ್ನು ತೊಗೊಂಬರೋಷ್ಟೊತ್ತಿಗೆ ಭಾಳ ಕಷ್ಟ, ಯಾಕೆಂದರೆ ಮೂವತ್ತೆರಡು ಅಡಿ ಹೈಟ್ ಊರ ಹೈಟ್ ಎತ್ತರ ಇರುವಂತಹ ಪ್ರತಿಮೆಯನ್ನು ಸಾಗಿಸ್ಬೇಕು ಅಂತಂದರೆ ಅದು ಭಾಳ ಸುಲಭವಾದಂಥ ಕೆಲಸ ಅಲ್ಲ. ಅಷ್ಟು ದೊಡ್ಡವಂಥ ಇದನ್ನು ಪ್ರತಿಮೆಯನ್ನು ಇಲ್ಲಿ ಸಾಗಿಸಿ ಅದನ್ನು ಒಂದು ಈ ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಮಾಡಿ ಅವತ್ತಿನ ದಿವಸ ಓಪನಿಂಗ್ ಸೆರೆಮನಿ ಮಾಡಿದ್ದು ಅಂತಂದರೆ ನಮಗೆಲ್ಲ ಒಂದು ಕಡೆ ಖುಷಿ. ಆ ಥರ ಒಂದು ಪ್ರತಿಮೆನ ಇವತ್ತಿನ ದಿವಸ ಸ್ಥಾಪನೆ ಮಾಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ಕೂಡ ನನ್ನ ನಮಸ್ಕಾರ ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ.
ನಮಸ್ಕಾರ, ಧನ್ಯವಾದ.